ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಪರ್ಫೆಕ್ಟಾಗಿ ಸತ್ಯನಾರಾಯಣ ಪ್ರಸಾದ ಹೆಂಗೆ ಮಾಡ್ಕೊಳ್ಳೋ ಅಂಬೋದನ್ನು ತೋರಿಸ್ಲಿಕತ್ತೀನಿ. ಅಂದ್ರೆ ಏನದ, ಈಗ ನಾವು ಲಗ್ನ ಮುಂಜ್ವಿ ಆದಾಗ ಅಥವಾ ಪ್ರತಿ ಹುಣ್ಣಿಗೆ ಏನದ ಸತ್ಯನಾರಾಯಣ ಪ್ರಸಾದ ಮಾಡ್ಕೋತಿರ್ತೀವಿ. ಒಂದೊಂದು ಸಲ ಏನಾಗ್ತದೆ, ಗಂಟು ಆಗ್ತದೆ, ನೀರು ಆಗ್ತದೆ. ಹಂಗೇನು ಆಗ್ಲಾರ್ದಂಗೆ ಅಗದಿ ಪರ್ಫೆಕ್ಟ್ ಅಳತಿ ಒಳಗೆ ಸತ್ಯನಾರಾಯಣ ಪ್ರಸಾದ ಹೆಂಗೆ ಮಾಡ್ಕೋಬೇಕು ಅಂಬೋದನ್ನು ಈ ವಿಡಿಯೋದೊಳಗೆ ನಾನು ತೋರಿಸ್ಲಿಕತ್ತೀನಿ. ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ಅಳತಿಗಂತ ನೀವು ಒಂದು ಬಟ್ಲ ವಾಟಗ ಯಾವುದನ್ನು ತೊಗೋಬಹುದು. ಅದ ಅಳತಿನ ಎಲ್ಲದಕ್ಕೂ ಹಾಕೋಬೇಕಾಗ್ತದೆ. ನಾನು ಈ ವಾಟಗದಲ್ಲೇ ಎರಡು ವಾಟಗ ಏನಿದೆ ಬಾಂಬೆ ರವೆ ತೊಗೊಳಕತ್ತೀನಿ. ಇದು ಒಂದದ, ಇದು ನೋಡ್ರಿ ಬಾಂಬೆ ರವೆ ಅದ. ಇದು ಏನದ ಎರಡು ವಾಟಗ ಇಲ್ಲೇ ಬಾಂಬೆ ರವೆ ತೊಗೊಂಡಿನಿ. ಈಗೇನದ ಸಕ್ಕರೆ ಅಳತಿ ಮಾಡ್ಕೊಳ್ಳೋಣ. ಅದ ವಾಟಗದಲ್ಲಿ ನಾ ಇಲ್ಲೇ 3 ವಾಟಗ ಸಕ್ಕರೆ ಹಾಕೊಳಕತ್ತೀನಿ. 2 ವಾಟಗ ರವಾಕ 3 ವಾಟಗ ಸಕ್ಕರೆ ಹಾಕೊಳಕತ್ತೀನಿ. ಈಗ ಒಂದು ವಾಟಗ ಹಾಕೀನಿ. ಇದು ನೋಡ್ರಿ ಎರಡನೇದ್ದು, ಈಗ ಮೂರನೇದ್ದು. 2 ವಾಟಗ ರವಾಕ 3 ವಾಟಗ ನಾನಿಲ್ಲೇ ಸಕ್ಕರೆ ತೊಗೊಂಡೀನಿ. ಈಗೇನದ ಹಾಲು ತೊಗೊಳ್ಳಿ. ನಾವು ಹಾಲಿನೊಳಗೆ ಮಾಡೋದಾದ್ರೆ ಹಾಲಿನ ಅಳತಿ ತೊಗೊಳ್ರಿ, ನೀರೊಳಗೆ ಮಾಡೋದಾದ್ರೆ ನೀರಿನ ಅಳತಿ ತೊಗೊರಿ. ಇದೇ ವಾಟಗದಲ್ಲಿ ನಾನು 4 ವಾಟಗ ಹಾಲು ಹಾಕ್ಲಿಕತ್ತೀನಿ. ಏನದ ಮೊದ್ಲಿದ್ದು ಹಾಕೊಂಡಿಲ್ಲ. ಒಂದು, ಇದು ಎರಡನೇದು ನೋಡ್ರಿ, ಇದು 3, ಇದೇನದ 4. 4 ವಾಟಗ ಹಾಲು ತೊಗೊಂಡೆ ನಾನು. ಇದೇ ವಾಟಗದಲ್ಲೇ ರವೆ, ಸಕ್ಕರೆ ಮತ್ತು ಹಾಲು. ಇದು ನೋಡ್ರಿ ಒಂದು ವಾಟಗ ಏನದ ನಾನು ತುಪ್ಪ ತೊಗೊಂಡಿನಿ. ಅಂದರೆ ಕರಗಿಸಿದ್ದು ತುಪ್ಪ ತೊಗೋಬೇಕು, ಗಟ್ಟಿಂದಲ್ಲ, ಗಟ್ಟಿಂದ ಮತ್ತೆ ಹೆಚ್ಚು ಕಡಿಮೆ ಆಗ್ತದೆ. ಈ ತುಪ್ಪ ಏನದ ನೀವು ರವಾ ಹುರ್ಕೊಳ್ಳೋದ್ರಿಂದ ಹಿಡಿದು ಪ್ರಸಾದ ಮಾಡೋವರೆಗೂ ಇದು ಒಂದು ವಾಟಗ ತುಪ್ಪ ಏನದ ಕರೆಕ್ಟ್ ಆಗ್ತದೆ. ಕರಗಿಸಿದ್ದು ಒಂದು ವಾಟಗ ತುಪ್ಪ. ಅಂದರೆ 2 ವಾಟಗ ರವಾ, 3 ವಾಟಗ ಸಕ್ಕರೆ, 4 ವಾಟಗ ಹಾಲು, 1 ವಾಟಗ ಏನದ ತುಪ್ಪ ತೊಗೊಂಡಿನಿ. ಮತ್ತು ಉಳ್ದದ್ದು ಏನದ ಗೋಡಂಬಿ, ದ್ರಾಕ್ಷಿ, ಅದು ನಿಮ್ಮ ನಿಮ್ಮ ಇಷ್ಟ ಅನುಸಾರ ಹಾಕೋಬೋದು. ಆಮೇಲೆ ಏಲಕ್ಕಿ ಪುಡಿ. ಇಷ್ಟು ಸಾಮಾನು ಏನದ ಪ್ರಸಾದಕ್ಕೆ ಬೇಕಾಗ್ತಾವೆ. ಈಗ ಮಾಡೋ ಪ್ರೊಸೀಜರ್ ನೋಡೋಣಂತ. ಇಲ್ಲಿ ನೋಡ್ರಿ, ಇನ್ನೊಮ್ಮೆ ಹೇಳ್ತೀನಿ ಏನೇನು ತೊಗೊಂಡಿನಿ ಅಂತ ಹೇಳಿ. 4 ವಾಟಗ ಹಾಲು ತೊಗೊಂಡಿನಿ, 3 ವಾಟಗ ಸಕ್ಕರೆ ತೊಗೊಂಡಿನಿ, 2 ವಾಟಗ ರವಾ, 1 ವಾಟಗ ಕರಗಿದ ತುಪ್ಪ ತೊಗೊಂಡಿನಿ. ಮತ್ತು ಇಲ್ಲೇನದ ಗೋಡಂಬಿ, ದ್ರಾಕ್ಷಿ ಮತ್ತು ಇದೇನದ ಏಲಕ್ಕಿ ಪುಡಿ ಅದ. ಈಗೇನದ ಮೊದಲಿಗೆ ರವಾ ಹುರ್ಕೊಳ್ಳೋಣಂತ. ಇಲ್ಲಿ ಗ್ಯಾಸ್ ಹೊತ್ತಿಸಿ ಬುಟ್ಟಿ ಇಟ್ಕೊಂಡಿನಿ. ಈಗ ಇದಕ್ಕೇನದ ತುಪ್ಪ ಹಾಕೋಣ. ಇದು ನೋಡ್ರಿ, ಯಾವ ವಾಟಗದಲ್ಲೇ ತುಪ್ಪ ತೊಗೊಂಡಿನಿ ಅದನ್ನು ಇದನ್ನ ಹಾಕೊಳಿಕತ್ತೆ ನಾನೀಗ.
ಈಗ ಇದಕ್ಕೆ ತುಂಡು ಮಾಡ್ಕೊಂಡಂತ ಗೋಡಂಬಿ ಹಾಕ್ಲಿಕತ್ತೀನಿ. ಇದನ್ನು ರವೆ ಹಾಕ್ಕೊಂಡು ಸಣ್ಣ ಉರಿಯೊಳಗೆ ಕೆಂಪಗೆ ಹುರ್ಕೋಬೇಕು ಇದನ್ನು. ತುಪ್ಪ ಬೇಕಂದ್ರೆ ನೋಡಿ ನೋಡಿ ಹಾಕ್ಕೋಬೋದು. ಅದ ತುಪ್ಪನ ರಗಡ ಆಗ್ತದೆ. ಒಂದು ವಾಟಗ ತುಪ್ಪ ಕರೆಕ್ಟ್ ಆಗ್ತದೆ. ಇದೇನಿದೆ ಕೈ ಆಡ್ಸೋಣ ಸಣ್ಣ ಉರಿಯೊಳಗೆ. ಇಲ್ಲೇ ಇಷ್ಟು ಹುರಿದೀನಿ. ಈಗೇನದ ಇನ್ನೊಂದು ಚಮಚ ಆದಷ್ಟು ನಾನು ತುಪ್ಪ ಹಾಕೊಳಕತ್ತೀನಿ ಇದಕ್ಕೆ. ಈಗ ಮತ್ತೆ ಕೈ ಆಡ್ಸ್ಕೊಂಡು ಇದು ಸ್ವಲ್ಪ ರವೆ ಕೆಂಪಾಗೋವರೆಗೂ ಹುರ್ಕೊಂಡ್ರೆ ಪ್ರಸಾದ ಟೇಸ್ಟ್ ಆಗ್ತದೆ. ಈಗ ನೋಡ್ರಿ ಕಲರ್ ಎಷ್ಟು ಚೇಂಜ್ ಆಕೋತ ಬಂತು, ಕೆಂಪಾಗಿದೆ. ಈಗ ನಾ ಏನದ ಇನ್ನೊಂದು ಚಮಚೆ ತುಪ್ಪ ಹಾಕೊಳ್ಕತ್ತೀನಿ. ಅಂದ್ರೆ ನೀವು ಹಿಂಗೆ ತುಪ್ಪ ಹಾಕೋತ ಹುರೋದ್ರಿಂದ ಗಂಟಾಗಂಗಿಲ್ಲ ನಿಮಗೆ ಪ್ರಸಾದ. ಮತ್ತು ಕಲರು ಚಂದ ಬರ್ತದೆ. ತುಪ್ಪ ಹಾಕೋತ ಸಾವಕಾಶ ಹುರಿದಂಗೆಲ್ಲ ಏನದ ಕೆಂಪಾಗೆ ಕಲರ್ ಬರ್ತದೆ. ಇದು ನೋಡ್ರಿ ಕೆಂಪಾಗ್ಲಿಕ್ಕತ್ತದ ರವೆ. ಇನ್ನೊಂದು ಸ್ವಲ್ಪ ಇನ್ನೊಂದು 2 ನಿಮಿಷ ಹುರಿದ್ರಂದ್ರೆ ಆಮೇಲೆ ಏನದ ನೀವು ಹಾಲು ಹಾಕೊಳ್ಳೋ ಮುಂದೆ ಬಿಸಿದೆಂದು ಹಾಕೋಬಾರ್ದು. ಹಾಲು ಕಾದಾರಿದ್ದು ಹಾಲು ಹಾಕೋಬೇಕಂದ್ರೆ ಕಾಯಿಸಿ ಆರಿಸಿದ ಹಾಲು ಹಾಕೊಂಡ್ರೆ ನಿಮ್ಗೆ ಪ್ರಸಾದ ಗಂಟಾಗಂಗಿಲ್ಲ. ಇದು ಒಂದು ಟಿಪ್ಸ್ ಅಂತ ತಿಳ್ಕೊರಿ. ಒಟ್ಟ ಬಿಸಿದೇನೆ ನೀರಾತು ನೀವು ಹಾಲು ಹಾಕೊಂಡ್ರು ತಣ್ಣೀರು ಹಾಕೋಬೇಕು. ಮತ್ತು ಹಾಲು ಏನದ ಕಾಯಿಸಿ ಆರಿದ್ದು ಹಾಲು ಹಾಕೊಂಡ್ರೆ ಇದು ಗಂಟಾಗಂಗಿಲ್ಲ ಪ್ರಸಾದ, ನಿಮ್ಗೆ ಅಗದಿ ಸ್ಮೂತಾಗೆ ಬರ್ತದೆ. ಇದನ್ನ ಇನ್ನೊಂದು 2 ನಿಮಿಷ ಹುರ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣಂತ. ಈಗ ಇದಕ್ಕೆ ನಾನು ಮತ್ತೊಂದು ಸೌಟು ತುಪ್ಪ ಹಾಕ್ಲಿಕ್ಕತ್ತೇನೆ ನೋಡ್ರಿ. ನೋಡ್ರಿ ರವಾ ಎಲ್ಲ ಕೆಂಪಾಗಿದೆ. ಇಲ್ಲೇನಿದೆ ಕಾದು ಆರಿದ ಹಾಲನ್ನ ನಾ ಏನು ಅಳತಿ ಮಾಡಿ ಇಟ್ಕೊಂಡಿದ್ದೆ 4 ವಾಟನ, ಈಗ ಅದಕ್ಕೆ ಹಾಕೊಳಕತ್ತೇನೆ ನೋಡ್ರಿ. ಉರಿ ಮಾತ್ರ ಸಣ್ಣ ಇಟ್ಕೋಬೇಕಾಗ್ತದೆ. ನೀವು ಬಿಸಿ ಹಾಲು ಹಾಕ್ಕೊಂಡ್ರೆ ಏಕದಮ್ ಗಂಟು ಆಗ್ತದೆ ರವ. ಹಿಂಗಾಗಿ ಕಾದು ಆರಿದ್ದ ಹಾಲು ಹಾಕ್ಕೊಂಡ್ರೆ ಚಲೋ ಆಗ್ತದೆ. ಈಗ ಇದಕ್ಕೇನದ ಸಕ್ಕರೆ ಹಾಕೋಣ. ಇದು ನೋಡ್ರಿ ಅಳತಿ ಮಾಡಿ ಇಟ್ಕೊಂಡಿದ್ವಲ್ಲ 3 ವಾಟಕ ಸಕ್ಕರೆನ ಇದಕ್ಕೆ ಹಾಕೊಳಕತ್ತೇನೆ ನಾನು. ಇದನ್ನೇನದ ಕೈ ಆಡ್ಸ್ಕೊಂಡಿಲ್ಲ ನಾನು.
ಈಗಲೇ ಮತ್ತೆ ತುಪ್ಪ ಹಾಕ್ಕೊಳಕತ್ತೀನಿ ನಾನು. ನೋಡಿರಿ, ಇನ್ನೂ ಅರ್ಧ ವಾಟ್ಗ ತುಪ್ಪದ ಅಷ್ಟು ಹಿಡಿತದೆ ಇದು. ಅಂದರೆ ಕರೆಕ್ಟ್ ಹದ ಬರ್ತದೆ ನಿಮಗೆ. ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಕೈ ಆಡಿಸಿದ್ರೆ ಗಂಟಾಗಂಗಿಲ್ಲ. ಇದನ್ನೇನದ ಈಗ ಚಲೋತ್ನಾಗ ಕುದಿಲಿಕ್ಕೆ ಬಿಡೋಣ ಅಂತಂದ್ರೆ ಗಟ್ಟಿ ಆಗೋವರೆಗೂ ಕುದಿಸೋಣ ಇದನ್ನು. ಇಲ್ಲಿ ಕುದಿಲಿಕ್ಕತ್ತದ ನೋಡ್ರಿ. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದದ. ಇಲ್ಲೇನದ ಈಗ ನಾನು ಇದಿಷ್ಟು ತುಪ್ಪದೆಲ್ಲ ಹಾಕೊಳಕತ್ತೆ ನೋಡ್ರಿ. ಇಷ್ಟು ಉಳ್ದದ. ಹಿಂಗೆ ಹಾಕೋತ ಹಾಕೋತ ಕೈ ಆಡ್ಸಿದ್ರೆ ಏನಾಗ್ತದೆ, ಕರೆಕ್ಟ್ ಹದಕ್ಕೆ ಬರ್ತದೆ. ಈಗ ಮತ್ತು ಸಕ್ಕರೆ ಹಾಕಿರ್ತದೆ, ನಿಮಗೆ ನೀರು ಅನ್ನಿಸ್ತದೆ. ಆರಿದ ಮೇಲೆ ಅಗದಿ ಪರ್ಫೆಕ್ಟ್ ಆಗ್ತದೆ. ಈಗ ಇದಕ್ಕೆ ದ್ರಾಕ್ಷಿ ಹಾಕೊಳಕತ್ತೀನಿ ನಾನು. ಈಗ ಉಳ್ದಂಥ ತುಪ್ಪನೇನದ ಹಾಕ್ಕೊಳಕತ್ತೀನಿ ನೋಡ್ರಿ. ಒಂದು ಆಟಗ ತುಪ್ಪ ಕರೆಕ್ಟ್ ಆಗ್ತದೆ ಅಗ್ದಿ. ನೋಡ್ರಿ, ಎಲ್ಲ ಕೈ ಆಡ್ಸ್ಕೊಂಡಿನಿ. ಹಿಂಗೇನದ ಸುತ್ತರ್ದ ಬಿಡ್ತದೆ ಇದು ಹಿಂಗೆ ಬಾಳ್ನಿನ. ಎಷ್ಟು ಕರೆಕ್ಟ್ ಬಂದದ, ನಿಮಗೆಲ್ಲೂ ಗಂಟು ಸಿಗಂಗಿಲ್ಲ. ಮತ್ತು ಸ್ವೀಟು ಕರೆಕ್ಟ್ ಹಾಕ್ತದೆ ಎಲ್ಲನೂ ಹಿಂಗೆ ಅಳತಿ ಮಾಡಿ ಹಾಕ್ಕೊಂಡ್ರೆ. ಇದು ನಾ ಈಗ ಇಷ್ಟ್ಯಾಕೆ ಮಾಡೀನಿ ಅಂತಂದ್ರೆ, ನಾ ಏನದ ಇಲ್ಲೇ ಮಹಿಳಾ ಮಂಡಲದೊಳಗೆ ನಮ್ಮ ಭಜನೆಗೆ ಒಯ್ಲಿಕತ್ತೆ ನಾನು ಇದನ್ನು. ಅಂದ್ರೆ ನಮ್ಮದು ಸದ್ಗುರುಗಳದ್ದು ಆರಾಧನೆ ಇತ್ತು, ಬ್ರಹ್ಮಚೈತನ್ಯ ಮಹಾರಾಜರದ್ದು. ಅದ್ರ ನಿಮಿತ್ತ ನಾ ಏನದ ಈ ಪ್ರಸಾದ ಮಾಡಿಕೊಂಡು ಭಜನೆಗೆ ತೊಗೊಂಡು ಹೊಂಟೇನಿ. ಹಿಂಗಾಗಿ ಇದನ್ನು ನಾನು ಎರಡು ದೊಡ್ಡ ವಾಟ್ಗಟ್ಲೆ ಮಾಡೀನಿ. ನಿಮಗೆ ಎಷ್ಟು ಪ್ರಮಾಣ ಬೇಕು ನೋಡಿಕೊಂಡು ಒಂದು ಅಳತಿ ಮಾಡ್ಕೊಂಡ್ರೆ ನಿಮಗೂ ಕರೆಕ್ಟಾಗಿ ಏನದ ಪ್ರಸಾದ ಬರ್ತದೆ. ನೋಡ್ರಿ ಎಷ್ಟು ಕರೆಕ್ಟ್ ಬಂದದ ಅಗ್ದಿ. ಇದು ನೋಡ್ರಿ ಎಲ್ಲ ಕರೆಕ್ಟ್ ಆಗಿದೆ. ಈ ಹದಕ್ಕಿದ್ದಾಗನೇ ಏನದ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಮತ್ತೇನದ ಈ ಮ್ಯಾಲ ಮುಚ್ಚಿ ಉಮ್ಗೊಯ್ಲಿಕ್ಕೆ ಬಿಡೋಣ ಅಂತ. ಅಂದ್ರೆ ಕರೆಕ್ಟ್ ಹದಕ್ಕೆ ಬರ್ತದೆ ನಿಮಗೆ ಪ್ರಸಾದ ಕೊಡೋ ಮುಂದೆ ಅಗದಿ ಸರಳಾಗಿ ಬರ್ತದೆ. ಈಗ ಇದೇನಿಲ್ಲ ನಾ ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಈಗೇನದ ಇದಕ್ಕೆ ಏಲಕ್ಕಿ ಪುಡಿ ಹಾಕೊಂಡ್ಬಿಡೋಣ. ಹಾಕ್ಕೊಂಡು ಒಮ್ಮೆ ಕೈ ಆಡ್ಸ್ಕೊಂಡು ಇದನ್ನು. ಇಲ್ಲೇ ಮ್ಯಾಲೆ ಮುಚ್ಚಿ ಒಮ್ಗೈಲಿಕ್ಕೆ ಬಿಡೋಣ ಇದನ್ನು. ಈಗ ತೆಗೆದು ನೋಡೋಣ. ನೋಡ್ರಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಗ್ದಿ. ನಿಮಗೆ ಎಲೆ ಒಳಗಾತು ಕಪ್ಪಿನೊಳಗಾತು ಹಾಕ್ಕೊಳ್ಳಿಕ್ಕೆ ಅಗದಿ ಪರ್ಫೆಕ್ಟ್ ಆಗಿದೆ ನೋಡ್ರಿ ಇದು.
ಮತ್ತು ಬುಟ್ಟಿಗೇನು ಹತ್ತಂಗಿಲ್ಲ, ಎಲ್ಲ ಹಿಂಗೆ ಬಿಟ್ಕೊಂಡ್ ಬರ್ತದೆ. ಇದ್ರೆ ನೋಡಿರಲ್ಲ, ಪ್ರಸಾದ ಮಾಡೋದು ಎಷ್ಟು ಈಜಿ ಅದ. ಹಿಂಗೆ ಅಳತಿ ಪ್ರಕಾರ ಮಾಡ್ಕೊಂಡ್ರೆ ಯಾರು ಬೇಕಾದರೂ ಮಾಡ್ಬೋದು. ಅಂದ್ರೆ ಹೊಸದಾಗಿ ಮಾಡೋರ್ ಸತ್ಯಕ್ಕೆ ಈಗ ನಾವು ಹುಣ್ಣಿಮೆ ಅದು ಇದ್ದಾಗ ಮತ್ತು ಮದ್ವೆ ಮುಂಜಿ ಮನೆಯೊಳಗೆ ಏನಾದರೂ ಕಾರ್ಯಕ್ರಮ ಇದ್ದಾಗ ನಾವು ಸತ್ಯನಾರಾಯಣ ಪೂಜೆ ಮಾಡೇ ಮಾಡ್ತೀವಿ. ಅವಾಗ ಏನದ ಹಿಂಗೆ ಈಸಿಯಾಗಿ ಪ್ರಸಾದನ ಮಾಡ್ಕೋಬೋದು. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ ಈ ಅಳತಿ ಪ್ರಕಾರ. ನಿಮಗೂ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡು ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.